ಮೇಡಮ್, ನನಗೆ ಪೀರಿಯಡ್ಸ್ ಮಿಸ್ ಆಗಿ 15 ದಿನ ಆಗಿದೆ. pregnancy ಟೆಸ್ಟ್ ನೆಗೆಟಿವ್ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕು?
ಹೆಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ ಎಸ್ಕೆ, ನಿಮ್ಮ ಗೈನೆಕಾಲಜಿಸ್ಟ್ ಮತ್ತು ಐವಿಎಫ್ ಸ್ಪೆಷಲಿಸ್ಟ್. ಈ ತರ ತುಂಬಾ ಕಾಮನ್ ಆಗಿ ಪೇಷಂಟ್ಸ್ ಬರ್ತಾರೆ. 1.5 ತಿಂಗಳಾಗಿರುತ್ತೆ, pregnancy ಟೆಸ್ಟ್ ನೆಗೆಟಿವ್ ಇದೆ, ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದು. ಸೊ ಈ ತರ ನಿಮಗೆ ಪದೇ ಪದೇ ಆಗ್ತಿದ್ರೆ ಮೋಸ್ಟ್ ಕಾಮನ್ಲಿ ನಿಮಗೆ PCOS, thyroid issues or hormonal issues ಇರುತ್ತೆ. ಸೊ ಇದಕ್ಕೆ ನೀವು ಟ್ರೀಟ್ಮೆಂಟ್ ತಗೋಬೇಕು. ಈ ತರ ನಿಮಗೆ ಫಸ್ಟ್ ಟೈಮ್ ಏನಾದರೂ ಆಗ್ತಿದ್ರೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಸ್ಕ್ಯಾನ್ ಅಲ್ಲಿ ಫಸ್ಟ್ ಪ್ರೆಗ್ನೆನ್ಸಿ ಇದೆಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಕೆಲವೊಂದ್ಸತಿ ಪ್ರೆಗ್ನೆನ್ಸಿ ಗರ್ಭಕೋಶ ಬಿಟ್ಟು ಹೊರಗಡೆ ಇದ್ರೂ ಸಹ ಯೂರಿನ್ pregnancy ಟೆಸ್ಟ್ ನೆಗೆಟಿವ್ ಬರುತ್ತೆ. So scan is must. Secondly, scan ಅಲ್ಲಿ ನಾವು ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಥವಾ ಗರ್ಭಕೋಶದ ಒಳಗಡೆ ಮುಟ್ಟಾಗುವಂತಹ ಲೇಯರ್ ಥಿಕ್ನೆಸ್ ನ ನೋಡ್ಕೊಂಡ್ಬಿಟ್ಟು ನಿಮಗೆ ಪೀರಿಯಡ್ಸ್ ನ್ಯಾಚುರಲ್ ಆಗಿ ಬರುತ್ತಾ ಅಥವಾ ಮೆಡಿಕೇಶನ್ಸ್ ಅಗತ್ಯ ಇದೆಯಾ ಅನ್ನೋದನ್ನ ಹೇಳ್ತೀವಿ. ಪ್ರೊಜೆಸ್ಟ್ರಾನ್ ಸಪ್ಲಿಮೆಂಟ್ಸ್ ಕೊಡೋದ್ರಿಂದ ನಿಮಗೆ ವಿತ್ಡ್ರಾಲ್ ಬ್ಲೀಡಿಂಗ್ ಬರೋ ಹಾಗೆ ಮಾಡ್ತೀವಿ. ಯೂಶಲಿ ಫಸ್ಟ್ ಟೈಮ್ ಈ ತರ ಆದ್ರೆ ಜಾಸ್ತಿ ಟ್ರೀಟ್ಮೆಂಟ್ ಏನೂ ಕೊಡೋದಿಲ್ಲ. ಬಟ್ ಈ ತರ ರಿಪೀಟೆಡ್ ಆಗಿತ್ತಂದ್ರೆ ಮಾತ್ರ ನಾವು ಡೀಪರ್ ಇವ್ಯಾಲ್ಯೂಯೇಷನ್ ನ ಮಾಡ್ತೀವಿ. I hope this helped you. Follow for more.